ಧಾರ್ಮಿಕವಾಗಿ ಬಹಳಷ್ಟು ಪ್ರಸಿದ್ಧಿ ಪಡೆದಿರುವ ರಾಜ್ಯ. ಇಲ್ಲಿ ಹಲವಾರು ಪುಣ್ಯಕ್ಷೇತ್ರಗಳು, ತೀರ್ಥಕ್ಷೇತ್ರಗಳಿವೆ. ಬನ್ನಿ, ನಾವಿಂದು karnataka ದಲ್ಲಿ ಭೇಟಿ ನೀಡಲೇಬೇಕಾದ ಅತ್ಯಂತ ಸುಂದರ ದೇವಾಲಯಗಳಲ್ಲಿ ಒಂದಾದ ಅತ್ಯಂತ ಪುರಾತನ ಪ್ರಾಚೀನ ದೇವಾಲಯವನ್ನು ನಿಮಗೆ ಪರಿಚಯ ಮಾಡಿಕೊಡುತ್ತಿದ್ದೇವೆ. ಸುಮಾರು 900 ವರ್ಷಕ್ಕಿಂತಲೂ ಹೆಚ್ಚು ಐತಿಹಾಸಿಕವನ್ನು ಹೊಂದಿರುವ ಈ ದೇವಾಲಯವು ಸುಬ್ರಹ್ಮಣ್ಯ ದೇವಾಲಯದ ಬದಲಿ ಎಂದೇ ಕರೆಯುತ್ತಾರೆ. ನಾವಿಂದು ಪರಿಚಯ ಮಾಡುತ್ತಿರುವ ದೇವಾಲಯವು hassan ಜಿಲ್ಲೆಯ chanrayarapatna ತಾಲೂಕಿನ ಬಾಗೂರು ಬಳಿ ಇರುವ ಶ್ರೀ ಕ್ಷೇತ್ರ nagaranavilu. ಪುರಾಣಗಳ ಪ್ರಕಾರ ಈ ಮೊದಲು ಉರಗಮಯೂರಪುರ ಎಂಬ ಹೆಸರಿನಿಂದ ಕರೆಯಲಾಗುತ್ತಿತ್ತು. ಕಾಲಾಂತರದಲ್ಲಿ ಈ ಪ್ರದೇಶದಲ್ಲಿ ನಾಗರಹಾವು ಮತ್ತು ನವಿಲು ಹೆಚ್ಚು ವಾಸ ಮಾಡುತ್ತಿದ್ದರಿಂದ nagaranavilu ಎಂಬ ಹೆಸರು ಬಂತು. ಊರಿಗೂ ತ್ರೇತಾಯುಗಕ್ಕೂ ಹಾಗೂ ದ್ವಾಪರ ಯುಗದ ನಂಟಿದೆ ಎಂದು ಹೇಳುತ್ತಾರೆ. ತ್ರೇತಾಯುಗದಲ್ಲಿ ಶ್ರೀರಾಮ ಇಲ್ಲಿಗೆ ಬಂದು ಹೋಗಿರುವುದಕ್ಕೆ ಹಲವಾರು ಕುರುಹುಗಳು ಇಂದಿಗೂ ಕೂಡ ಇವೆ. ದ್ವಾಪರ ಯುಗದಲ್ಲಿ ಪಾಂಡವರು ಅಜ್ಞಾತವಾಸ ಮಾಡಿದ ಪುಣ್ಯಕ್ಷೇತ್ರವು ಇದೆಂದು ಹೇಳಲಾಗುತ್ತದೆ. ವಿಷ್ಣು ಭಕ್ತನಾದ ಚಂದ್ರಹಾಸನು ಈ ಕ್ಷೇತ್ರದಲ್ಲಿ ನೆಲೆಸಿದ್ದರಂತೆ ಎಂಬ ವಿಚಾರ ಸ್ಥಳ ಪುರಾಣದಲ್ಲಿ ಕಾಣಬಹುದು. ಅದಷ್ಟೇ ಅಲ್ಲ, jamadagni ಋಷಿ ಈ ಕ್ಷೇತ್ರಕ್ಕೆ 2 ಕಿಲೋಮೀಟರ್ ದೂರದಲ್ಲಿರುವ ರೇಚಿನಹಳ್ಳಿ ಎಂಬ ಊರಿನಲ್ಲಿ ತನ್ನ ಮಡದಿ ರೇಣುಕಾ ಮತ್ತು ಪುತ್ರ parashurama ನೊಂದಿಗೆ ಆಶ್ರಮವಾಸಿಯಾಗಿ ನೆಲೆಸಿದ್ದರಂತೆ. ಅವರು ಈ ಕ್ಷೇತ್ರಕ್ಕೆ ದೇವಾಲಯಕ್ಕೆ ಆಗಮಿಸಲು ಸುರಂಗ ಮಾರ್ಗವನ್ನು ಮಾಡಿಕೊಂಡಿದ್ದರಂತೆ. ಈಗಲೂ ಕೂಡ ಈ ದೇವಾಲಯದಲ್ಲಿ ಗರ್ಭಗುಡಿಯೊಳಗೆ ಸುರಂಗ ಮಾರ್ಗವನ್ನು ನಾವು ಕಾಣಬಹುದು. ಊರಿನ ಇನ್ನೊಂದು ವಿಶೇಷವೇನೆಂದರೆ ಇಲ್ಲಿ ಈಶ್ವರ ಹಾಗೂ ವಿಷ್ಣು ದೇವರು ಒಂದೇ ದೇವಾಲಯದಲ್ಲಿವೆ. ಈ ದೇವತೆಗಳು ಪ್ರತ್ಯೇಕ ಗರ್ಭಗುಡಿಯಲ್ಲಿ ನೆಲೆಸಿರುವುದು ಇಲ್ಲಿನ ವಿಶೇಷ. ಇಲ್ಲಿ ಪ್ರತಿ ಅಮಾವಾಸ್ಯೆ ಮತ್ತು ಹುಣ್ಣಿಮೆಯ ದಿವಸ ವಿಶೇಷ ಪೂಜೆ ನಡೆಯುತ್ತದೆ. ಶ್ರೀ ಕ್ಷೇತ್ರ nageshwara ಮೂರ್ತಿಯು ಉದ್ಭವ ಮೂರ್ತಿಯಾಗಿದ್ದು, ಅನಂತರ ಈ ಕ್ಷೇತ್ರವನ್ನು panchalingeshwara ಕ್ಷೇತ್ರವನ್ನಾಗಿ ಮಾಡಲಾಗಿತ್ತು. ಹೀಗಾಗಿ Someshwara, ಚಂಡಿಕೇಶ್ವರ, ಬ್ರಹ್ಮಲಿಂಗೇಶ್ವರ, ಸಿದ್ಧಲಿಂಗೇಶ್ವರ ಹಾಗೂ nageshwara ಸ್ವಾಮಿ ದೇವಾಲಯಗಳಿವೆ. ಸ್ವಲ್ಪ ದೂರದಲ್ಲೇ, ಅಂದರೆ ಈ ದೇವಾಲಯದಲ್ಲಿ ಪಕ್ಕದಲ್ಲೇ ಪಾರ್ವತಮ್ಮನ ದೇವಾಲಯವನ್ನು ನಾವು ಕಾಣಬಹುದು.
ಮತ್ತೊಂದು ವಿಶೇಷವೇನೆಂದರೆ, ನಾಗದೋಷ ನಿವಾರಣೆಗೆ ಪ್ರಸಿದ್ಧ ಕ್ಷೇತ್ರವಾಗಿರುವ ಇಲ್ಲಿ ಮಜ್ಜನ ಬಾವಿಯನ್ನು ಕಾಣಬಹುದು. ಚರ್ಮರೋಗ ಇರುವವರು ಹರಕೆ ಹೊತ್ತು ಜನ್ಮ ನಕ್ಷತ್ರದ ಪ್ರಕಾರ ಪ್ರತಿ ವಾರ ಈ ಕ್ಷೇತ್ರಕ್ಕೆ ಆಗಮಿಸಿ ಮಜ್ಜನ ಬಾವಿಯಿಂದ 3 ಕೊಡ ನೀರನ್ನು ಮೈಮೇಲೆ ಹಾಕಿಸಿಕೊಂಡು ಉರುಳು ಸೇವೆ ಮಾಡುತ್ತಾರೆ. ಹಾಗೂ ಹೆಜ್ಜೆ ಸೇವೆ ಮಾಡಿ ಹಣ್ಣು ಕಾಯಿ ಅರ್ಪಿಸಿ ದೇವಾಲಯದಲ್ಲಿ ನೀಡುವ ಹುತ್ತದ ಮಣ್ಣು ಮತ್ತು ಗಂಧವನ್ನು ಲೇಪಿಸಿಕೊಂಡರೆ ಚರ್ಮರೋಗ ನಿವಾರಣೆಯಾಗುತ್ತದೆ ಎಂಬುದು ಇಲ್ಲಿನ ಭಕ್ತರ ನಂಬಿಕೆ. ಕಳೆದ 3 ವರ್ಷದಿಂದ ಶ್ರೀ ಕ್ಷೇತ್ರದಲ್ಲಿ ಆಗಮಿಸುವ ಭಕ್ತರಿಗೆ ಮಧ್ಯಾಹ್ನ ನಿತ್ಯವೂ ಪ್ರಸಾದ ವಿತರಿಸಲಾಗುತ್ತಿದೆ. ಕ್ಷೇತ್ರಕ್ಕೆ ದಾರಿ: ಚನ್ನರಾಯಪಟ್ಟಣದಿಂದ ನುಗ್ಗೇನಹಳ್ಳಿ ಮಾರ್ಗವಾಗಿ ಸಾಗಿದರೆ 27 ಕಿಲೋಮೀಟರ್ ದೂರದಲ್ಲಿ ಹಾಗೂ ಚನ್ನರಾಯಪಟ್ಟಣದಿಂದ ಬಾಗೂರು ಮಾರ್ಗವಾಗಿ ಬಂದರೆ 18 ಕಿಲೋಮೀಟರ್, ಹಿರಿಸಾವೆಯಿಂದ 15 ಕಿಲೋಮೀಟರ್, ತಿಪಟೂರಿನಿಂದ ಕಾರೇಹಳ್ಳಿ ಮಾರ್ಗವಾಗಿ 25 ಕಿಲೋಮೀಟರ್, hassan ದಿಂದ ಕುಂದೂರು ಮಠದ ಮಾರ್ಗವಾಗಿ 62 ಕಿಲೋಮೀಟರ್, tipaturu ತಾಲೂಕಿನ dasarigatta ಚೌಡೇಶ್ವರಿ ಕ್ಷೇತ್ರದಿಂದ 21 ಕಿಲೋಮೀಟರ್ ಹಾಗೂ ಅರಸೀಕೆರೆ ಗಂಡಸಿ ಮಾರ್ಗದಿಂದ ಬಂದರೆ 42 ಕಿಲೋಮೀಟರ್ ದೂರದಲ್ಲಿ ಈ ಕ್ಷೇತ್ರವನ್ನು ನಾವು ಕಾಣಬಹುದು. ವಿಡಿಯೋ ನಿಮ್ಮೆಲ್ಲರಿಗೂ ಖಂಡಿತವಾಗ್ಲೂ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತಾ ವಿಡಿಯೋನ ಲೈಕ್ ಮಾಡಿ, ಹಾಗೆ ಶೇರ್ ಮಾಡೋದನ್ನು ಮರಿಬೇಡಿ. ಯಾರೆಲ್ಲ ನನ್ನ ಚಾನಲ್ಗೆ subscribe ಮಾಡಿಲ್ಲ, ಪ್ಲೀಸ್ subscribe ಮಾಡಿ, ಹಾಗೆ support ಮಾಡಿ ಅಂತ ಕೇಳ್ತಾ ಧನ್ಯವಾದಗಳು.